Hey guys, welcome back to my YouTube channel. ಇವತ್ತು ಒಂದಲ್ಲ ಎರಡಲ್ಲ ಸುಮಾರು functions ಇದೆ, ಅಟೆಂಡ್ ಮಾಡೋಕೆ ಹೋಗ್ತಾ ಇದೀವಿ. ಎಷ್ಟು functions ಅಟೆಂಡ್ ಮಾಡ್ತೀವಿ ಏನೋ ನನಗೆ ಗೊತ್ತಿಲ್ಲ. ಮ್, ಇವಾಗ ಫಸ್ಟ್ ಫಂಕ್ಷನು ನಮ್ಮ ಅಣ್ಣನ ಮನೇಲಿದೆ, ಅಲ್ಲೇ ಹೋಗ್ತಾ ಇದ್ದೀವಿ ಇವಾಗ ನಾನು ಮತ್ತು ನಮ್ಮ ಹುಡುಗಿ. ನಮ್ಮ ಮಮ್ಮಿ ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ, ನಮ್ಮ ಡ್ಯಾಡಿ ರೆಡಿ ಆಗ್ತಾ ಇದ್ದಾರೆ, ಅವ್ರು ಬರ್ತಿದ್ದಾರೆ. ನಾವಿವಾಗ ಹೋಗ್ತಾ ಇದ್ದೀವಿ. ಅಯ್ಯೋ, ಯಾರು ಕ್ಯಾಮ್ರಾಮನ್ನೇ ಇಲ್ಲ, ನಾನೇ ಫೋನ್ ಇಟ್ಕೊಂಡು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಗುರು. ಇಲ್ಲಿ ನೋಡಿ, ಹೊಸ ಫ್ರೆಂಡ್. ಹಾಯ್ ಶಿವ್. ಎಲ್ಲರೂ ಕೆಲಸ ಮಾಡ್ತಾವ್ರು, ನಾನು ಮಾಡ್ತಿಲ್ಲ ಅಂತ ಅಂದರು, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. I also doing work, I no sitting simply. See, carrot ತುರಿಯಿಂಗ್.
ಯಾರು ಯಾರು ಹೇಳಿದ್ ನೀನು ಕೆಲಸ ಮಾಡಿಲ್ಲ ಅಂತ?
ಅಮ್ಮ ಗುಮ್ಮ.
ಹ್ಞೂ, ನಾವೆಲ್ಲ ಮಾಡಿ ನೀನು ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೆ? ನೀನು ಮಾಡು.
ನಾನು ಮಾಡ್ತಾ ಇದ್ದೀನಿ ಕೆಲಸನ, ಕ್ಯಾರೆಟ್ ತುರಿತಾ ಇದ್ದೀನಿ.
ಸಾಕ ಸೌತೆಕಾಯಿ? ಹ್ಞೂ, ಸಾಕು. ಇದಾವೆ, ಇನ್ನೊಂದಿದೆ.
ಅಡುಗೆ ಎಲ್ಲ ಮಾಡ್ತಿದ್ರು ನಮ್ಮ ಅತ್ತಿಗೆದಿರು, ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ. ಅನ್ನ, ಸಾಂಬಾರು, ಪಲ್ಯ, ಪಲಾವ್, ಪಾಯಸ ಎಲ್ಲ ಥರ ವೆರೈಟಿ ಮಾಡಿದ್ರು. ಇವಾಗ ನೆನಪಿಲ್ಲ ಏನೇನು ಮಾಡಿದರು ಅಂತ, ಬಟ್ ಎಲ್ಲ ಊಟ ಚೆನ್ನಾಗಿತ್ತು. ದಾಸಪ್ಪ ಬಂದಿದ್ದರು, ಪೂಜೆ ಎಲ್ಲ ಮಾಡಿ ನಾವೆಲ್ಲ ಊಟ ಮುಗಿಸಿದ್ವಿ.
ಅದೇ ನಿಮ್ಮ ಮನೆ ಪಕ್ಕದ ಮನೆ ಅವಳನ್ನ ಕೇಳು.
ಇವನು ನನ್ನ ತಮ್ಮ
ಪಕ್ಕದ ಮನೆ ಐದು ತಟ್ಟೆ
ಇವರು ನಮ್ಮ ಅಕ್ಕ.
ರಂಗ ಮಂಗ.
ಬಡಕ್ಕೆ, ಐದು ತಟ್ಟೆ ಬಡಕ್ಕೆ.
ಏನು ಓದ್ತಾ ಇದೆಯಾ?
ಇಲ್ಲಾಂದ್ರೆ ಇದನ್ನ
Twelfth second P U C ಓದ್ತವನೆ. Exam ಇಟ್ಕೊಂಡು ಫಂಕ್ಷನ್ ಅಟೆಂಡ್ ಮಾಡಕ್ ಬಂದನೆ.
ಏ ಏನು ಬೇಕು? ಪಕ್ಕದ ಮನೆ ಅದೇನು ಯಾಕೆ?
ಹೇಳು.
ಏನಂತ?
ಒಂದು ಫಂಕ್ಷನ್ ಮುಗೀತು,
ಒಂದು ಫಂಕ್ಷನ್ ಮುಗೀತು.
ನೆಕ್ಸ್ಟು ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಹೇಳು.
ಇನ್ನೊಂದು ಲೊಕೇಶನ್ಗೆ ಹೋಗ್ತಿದ್ದೀವಿ.
ಒಂದು ಫಂಕ್ಷನ್ ಮುಗೀತು, ನಮ್ಮ ಅಣ್ಣನ ಮನೇಲಿ ಫಂಕ್ಷನ್ ಮುಗೀತು. ನೆಕ್ಸ್ಟ್ ಇವಾಗ ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದೀವಿ. ನೆಕ್ಸ್ಟು ಬೇರೆ ಬೇರೆ ಫಂಕ್ಷನ್ಸ್ಗೆ ಹೋಗಿ ನಮ್ಮ ಆಂಟಿ, ನನ್ನ ತಮ್ಮ, ನಮ್ಮ ಮಾಮ ಎಲ್ಲರನ್ನೂ ಡ್ರಾಪ್ ಮಾಡಿ ನಾವೆಲ್ಲ ನಮ್ಮ ಅಕ್ಕ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ಹಬ್ಬ ಇದೆ, ಮಾರಿ ಹಬ್ಬ. ಇದು ಆ್ಯಕ್ಚುಲಿ ಸುಮಾರು ದಿನದ ಹಿಂದೆ ಶೂಟ್ ಮಾಡಿದಂಥ ವೀಡಿಯೋ ಇವಾಗ ಬರ್ತಿದೆ. I am so sorry, edit ಮಾಡೋಕ್ಕೆ ಟೈಮ್ ಇರಲಿಲ್ಲ. ಆ್ಯಂಡ್ ತುಂಬ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನೆಲ್ಲ ಮರ್ಜ್ ಮಾಡಿ ಒನ್ ಅವರ್ ವೀಡಿಯೋನ ಹದಿನಾಲ್ಕು ನಿಮಿಷಕ್ಕೆ ತಂದಿದ್ದೀನಿ. ಅದಕ್ಕೆ ತುಂಬ ಲೇಟ್ ಆಯಿತು, ಸಾರಿ.
ನಾವಿಷ್ಟು ಜನ ಇವಾಗ ಹೋಗ್ತಾ ಇದೀವಿ. ಟೈಮ್ ಆಲ್ರೆಡಿ ಫೈವ್ ತರ್ಟಿ ಅಲ್ಲ, ಫೈವ್ ಟ್ವೆಂಟಿ ಆಗಿದೆ. ಆ, ಇಲ್ಲಿ ರೋಡು ಸೂಪರ್ ಆಗೈತೆ, ಅದಕ್ಕೆ ಇಷ್ಟು ಸಖತ್ತಾಗಿ ಬರ್ತೈತೆ ವಿಡಿಯೋ. ಫೈವ್ ಟ್ವೆಂಟಿ ಆಗಿದೆ ಟೈಮು. ಇವಾಗ ಎಷ್ಟೊತ್ತಮ್ಮ ಅಲ್ಲಿಗೆ ಹೋಗೋಕ್ಕೆ?
ಹದಿನೈದು ನಿಮಿಷ.
ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಸರಿಗೆ ಬ್ಯಾಟಿಂಗ್ ಮಾಡೋಣ ಬನ್ನಿ. ಅಲ್ಲಿ ಇವತ್ತು non veg, full non veg, going and eating.
ಅಲ್ಲಿ ನೋಡಿ ನವಿಲು ಎಷ್ಟು ಚಂದ ಇದೆ.
ನಾವು ಊರಿಗೆ ಹೋಗೋಷ್ಟಕ್ಕೆ ಆಲ್ರೆಡಿ ಸಂಜೆ ಆಗಿತ್ತು. ಅದಕ್ಕೆ ನಮ್ಮ ಅಕ್ಕಂಗೆ ಹೇಳಿದೆ, ಬೆಳಗ್ಗೆಯಿಂದನೇ ಏನೆಲ್ಲ ಮಾಡ್ತೀರಾ ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿಟ್ಕೊಳ್ಳಿ ಅಂತ. ನಮ್ಮ ಅಕ್ಕ, ಬಾವ, ದಿಲಿ ಮೂರು ಜನನೂ ಸೇರಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿದ್ದಾರೆ, ಅದೆಲ್ಲ ನೋಡ್ಕೊಂಡು ಬನ್ನಿ.
ಈಗ ಬಂದೇನಪ್ಪ? ನೀವೇನ್ರಿ ಮಾಡ್ತಾ ಇದ್ದೀರಾ?
ನಾನು ಏನು ಮಾಡ್ತಾ ಇಲ್ಲ.
ಕೆಲಸ ಮಾಡಿ ಅಂದರೆ ಇಷ್ಟು ದೊಡ್ಡ ಲೋಟದಲ್ಲಿ ಕಾಫಿ ಕುಡ್ಕೊಂಡು ಕೂತವ್ರೆ.
ಅರ್ಧ.
ಹ್ಞೂ.
ಇಲ್ಲಿ ಬೆಳಗ್ಗೆನೇ ತೋಮಟ ರೆಡಿ ಮಾಡ್ತಿದ್ದಾರೆ ಆರತಿಗೆ ಮತ್ತು ತಿನ್ನೋದಕ್ಕೆಲ್ಲ. ಇಲ್ಲಿ ಆರತಿ ರೆಡಿ ಆಗಿದೆ. ಇದನ್ನು ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ನನಗೆ ಇವ್ರ ಊರ್ದು ಮಾರಿ ಹಬ್ಬ ಹೆಂಗೆ ಮಾಡ್ತಾರೆ, ಈ ಹಬ್ಬ ಹೆಂಗಿರುತ್ತೆ ನನಗೆ ಐಡಿಯಾನೇ ಇಲ್ಲ. ಸೊ ಎಷ್ಟು ಗೊತ್ತು ಅಷ್ಟು ಮಾತ್ರ ಹೇಳ್ತಿದ್ದೀನಿ. ಆ್ಯಂಡ್ ಈ ಸಲ ನಮ್ಮ ಅಕ್ಕನೇ ಆರತಿ ತಗೊಂಡು ಹೋಗ್ತಿದ್ದಾಳೆ, ನಮ್ಮ ಅಕ್ಕ ಭಾವ. ಆರತಿನ ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಎಲ್ಲ ಮುಗಿಸಿ ತಗೊಂಡು ಬಂದಮೇಲೆ ಮತ್ತೆ ತೋಟದ ದೇವ್ರಂತ ಮಾಡ್ತಾರೆ. ಸೊ ಇವ್ರ ತೋಟಕ್ಕೆ ಇವ್ರ ಫ್ಯಾಮಿಲಿ ಎಲ್ಲ, ಅಣ್ಣ ತಮ್ಮಂದಿರ ಫ್ಯಾಮಿಲಿ ಎಲ್ಲ ಹೋಗಿ ಇಲ್ಲಿ ಮತ್ತೆ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಇಟ್ಟು ಬಾಳೆಹಣ್ಣು ಕಡ್ಡಿ ಕರ್ಪೂರ ಎಲ್ಲ ಅಂಟಿಸಿ ಪೂಜೆ ಮಾಡಿ ಇವರು ಒಂದು ಕುರಿ ಮತ್ತು ಕೋಳಿನ ಬಲಿ ಕೊಟ್ಟಿದ್ದಾರೆ. ಈ ವಿಡಿಯೋ ತುಂಬ ದಿನ ಆದಮೇಲೆ ಬರ್ತಿದೆ. I am so sorry. ತುಂಬ ಕಾರಣಾಂತರಗಳಿಂದ ವಿಡಿಯೋ ಎಡಿಟ್ ಮಾಡಲಿಕ್ಕಾಗಲಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿ ಆಗಲಿಲ್ಲ. ಬಟ್ ಫೈನಲಿ ಇವಾಗ ಮಾಡ್ತಾಯಿದ್ದೀನಿ. ಬಟ್ ಎನಿವೇಸ್ ನಾನು ನಮ್ಮ ಅಕ್ಕ ಭಾವದಿಲ್ಲಿ ಮೂರು ಜನಕ್ಕೂ thanks ಹೇಳಬೇಕು ವಿಡಿಯೋ ಎಲ್ಲ ಮಾಡಿಕೊಟ್ಟಿದ್ದಕ್ಕೆ. Thank you so much ಮೂರು ಜನಕ್ಕೂ. ಇಲ್ಲಿದೆಯಲ್ಲ ಈ ಗೋಟು, ಎರಡು ಗೋಟ್ಸ್ ಇದೆ ಇಲ್ಲಿ. ಈ ಎರಡನ್ನೇ ಬಲಿ ಕೊಟ್ಟಿರೋದು. ಇದ್ರ ಜೊತೆ ಒಂದು ಕೋಳಿ, ಇದೆರಡನ್ನ ಬಲಿ ಕೊಟ್ಟಿರೋದು ದೇವರಿಗೆ. ಇಲ್ಲಿ ಈ ಕುರಿಗಳಿಗೂ ಕೂಡ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ನೀರು ಚುಮ್ಕಿಸಿ ಹೂವೆಲ್ಲ ಇಟ್ಟು ಅದಾದಮೇಲೆ ಈ ಕುರಿಗಳು ತನ್ನ ತಲೆನ ಕೊಡಬೇಕು. ಅದಾದಮೇಲೆ ಇದ್ರ ತಲೆ ಕ ಕತ್ತರಿಸೋಕ್ಕಾಗೋದು. ಈ ಒಂದು ರಿಚುವಲ್ ನಡೀತಾ ಇದೆ ಇಲ್ಲಿ.
ನೋಡಿ, ಬಲಿ ಕೊಟ್ಟಾಯಿತು. ಇವಾಗ ಏನು ಮಾಡ್ತಾರೆ ಅಂದರೆ ತನ್ನ ತಲೆ ಭಾಗ ಏನಿದೆ ಅದನ್ನು ದೇವ್ರಿಗೆ ದೇವಸ್ಥಾನಕ್ಕೆ ಕೊಡ್ತಾರೆ. ಇಲ್ಲಿದೆ ತಲೆ, ಇದನ್ನು ದೇವಸ್ಥಾನಕ್ಕೆ ಕೊಡ್ತಾರೆ. ಮಿಕ್ಕಿದೆಲ್ಲ ಅದರ ಬಾಡಿ ಏನಿದೆ ಇವರೇ ಕಟ್ ಮಾಡಿಕೊಂಡು ಅಡುಗೆ ಮಾಡೋದು. ಬೆಳಗ್ಗೆಯಿಂದ ಇವರೆಲ್ಲ ಬ್ಯುಸಿ ಇದ್ದಿದ್ದರಿಂದ ಬೆಳಗ್ಗೆ ತಿಂಡಿನೇ ಮಾಡಿಲ್ಲ, ಡೈರೆಕ್ಟ್ ಬ್ರಂಚ್ ಮಾಡಿದ್ದಾರೆ. ಆವಾಗ ಚಿಕನ್ ಬಿರಿಯಾನಿ ಮತ್ತು ಮೊಸರು ಬಜ್ಜಿ ಮಾಡಿಕೊಂಡು ಇವರು ಇವ್ರು ತಿಂದಿದ್ದಾರೆ. ನಮಗೆ ಒಂಚೂರು ಇಟ್ಟಿಲ್ಲ, ಏನು ಮಾಡೋಕ್ಕಾಗಲ್ಲ, it's okay. ನಾವು ಅದಕ್ಕೆ ಮಟನ್ ತಿಂದ್ಕೊಂಡು ಬಂದ್ವಿ. ಮಟನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ಅದಾದಮೇಲೆ ಇನ್ನೇನು ಅಡುಗೆ ಮಾಡಿ ಊಟ ಮಾಡೋದು.
ಪಾಪ ನನ್ನ ಗಂಡ ಇವಾಗ ಊಟ ಮಾಡ್ತವ್ರೆ. ಮಟ್ ಹಾಂ ಅದೇ ತಿಂಡಿ.
ತಿಂಡಿ ತಿಂಡಿ
ಟೈಮ್ ನೋಡಿ ಎರಡು ಗಂಟೆ. ಇವಲ್ಲಿ ಎಲ್ಲಿ ಎಲ್ಲೋಗಿದ್ರಿ ಇಷ್ಟೊತ್ತು?
ವಿಡಿಯೋನ ಬ್ಯಾಕ್ವರ್ಡ್ ಮಾಡಿ ನೋಡಿ, ಸಿಗುತ್ತೆ, ಗೊತ್ತಾಗುತ್ತೆ ಎಲ್ಲಿ ಹೋಗಿದೆ ಅಂತ.
ಹ್ಞೂ ಮಟನ್ ಇದು ಮಾಡೋಕೆ ಹೋಗಿದ್ರು. ಏನು ಏನಂತಾರೆ ಅದನ್ನು?
ಮಟನ್ ತರಕ್ಕೆ ಹೋಯ್ತು.
ಅಲ್ಲ, ಮಟನ್ ಕಡಿಯೋಕೆ ಹೋಗಿದ್ರು ಪಾಪ, ಅದಕ್ಕೆ ಎರಡು ಗಂಟೆಗೆ ಊಟ ಮಾಡ್ತಾಯಿದ್ದಾರೆ.
ಸೊ ಇವಾಗ ಅರೌಂಡ್ ತ್ರೀ ಓ ಕ್ಲಾಕಿಗೆ ಇವ್ರು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಎಲ್ಲ ಮಟನ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಬೇಕಾದರೆ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮಕ್ಕ ಏನು ಮಾಡಿದ್ದಾಳೆ ಅಂದರೆ ಈರುಳ್ಳಿ ಕಟ್ ಮಾಡಿಕೊಟ್ಟಿದ್ದಾಳೆ.
ಏನೇನು ಹಾಕಿರೋದು ಈಗ?
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಟನು, ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿ ಮಾಡ್ತಾರೆ.
ಹ್ಞೂ ಹ್ಞೂ ಮಟನ್ ಎಂತ್ರದು?
ವಾತೊಂದು
ಎಷ್ಟು ಕೆ ಜಿ?
ಹತ್ತು ಕೆ ಜಿ.
ಹತ್ತು ಕೆ ಜಿ ಇಷ್ಟೇ ಬಂದಿದ್ದು? ಹತ್ತು ಕೆ ಜಿಗೆ ಇಷ್ಟೇ ಬಂದಿದ್ದು?
ಎಷ್ಟು ಬರ್ತದೆ?
ಈ ಥರ ಫಸ್ಟು ಹೇಳಿ ಹೇಳಿ ಹೇಳ್ಕೊಂಡು ಮಾಡ್ಬೇಕು.
ಹೇಳ್ಕೊಂಡ್ ಬರೋ ಮಾಡ್ತಾರೆ. ಅವಳು ವಾಯ್ಸ್ ಓವರ್ ಕಟ್ಕೊತಾರೆ ಬಿಡಿ, ನಾನು ಯಾವ್ದಾದ್ರು ಮಾತಾಡಿಲ್ಲ.
ಮಾತಾಡಿದ್ಯಲ್ಲ,
ಅಲ್ಲ, ಬೆಳಗ್ಗೆಯಿಂದ ವಿಡಿಯೋ ಮಾಡಿಲ್ಲ.
ಕಣ್ಣಲ್ಲಿ ನೀರು ಬತ್ತಾಯ್ತಾ?
ಇನ್ನ ಸಿಪ್ಪೆ ತೆಗಿತೀರ, ಅದಕ್ಕೆ ಬರ್ತಾ ಇಲ್ಲ.
ಕುಯ್ಬೇಕಾ ಬರುತ್ತೆ.
ಈರುಳ್ಳಿ ಸುಳಿಯೋ ವಿಧಾನ ಏನೇ ಮಾಡ್ಬೇಕು ಫಸ್ಟು?
ಫಸ್ಟು ಆ ಸೈಡು ಈ ಸೈಡು.
ಫಸ್ಟು ಕೈಗೆ ಮೆಹಂದಿ ಹಚ್ಕೋಬೇಕು, ಆಮೇಲೆ ಉಗುರು ಬಣ್ಣ ಹಾಕೋಬೇಕು, ನೈ ಪಾಲಿಶ್, ಆಮೇಲೆ ಚಾಕ್ ತಗೊಂಡು ಈರುಳ್ಳಿ ತಗೊಂಡು ಕೊಯ್ಯೋದಾ? ಓ, ಇದೆಲ್ಲ ಇದೆಲ್ಲ ಇದೆಯಾ?
ಮೊದಲ ವಿಧಾನ ಈರುಳ್ಳಿ ತಗೋಬೇಕು.
ಹಾಂ
ಫ್ರಂಟು ಬ್ಯಾಕ್ ಎರಡು ಕಟ್ ಮಾಡ್ಕೋಬೇಕು.
ಹಾಂ, ಯಾಕೆ ಹಂಗೆ ಎರಡು ಸೈಡ್?
ಅದೆಲ್ಲ ಇದು ಬೇರೆಲ್ಲ ಇರುತ್ತೆ.
ಹಾಂ
ಆಮೇಲೆ ಸಿಪ್ಪೆ ತಗೋಬೇಕು.
ಹ್ಞೂ ಆ ಥರ ಎರಿಬೇಕಾ?
ಇಲ್ಲ, ಸಿಪ್ಪೆ ತೆಗಿಬೇಕಷ್ಟೇ ಬಿರಿಯಾನಿ.
ಮತ್ತೆ ಎರಿತಾ ಇದ್ದೀರಾ?
ಎರಿತಾರಲ್ಲ, ಸಿಪ್ಪೆ ತೆಗಿತಾರೆ.
ಏನು ಮಾಡ್ತಾ ಇದ್ದೀರಾ?
ನಾವು ಚಿಕನ್ ಫ್ರೈ ಮಾಡ್ತಾ ಇದ್ದೀವಿ.
ಚಿಕನು?
ಫ್ರೈ.
ಯಾವ ಚಿಕನು?
ಇದಿಷ್ಟು ಇವರು ಬೆಳಗ್ಗೆಯಿಂದ ಮಾಡಿದ್ರು. ಅದಾದಮೇಲೆ ಸಂಜೆ around six thirty seven o'clock ಏನೋ ನಾವು ಹೋದ್ವಿ. ಅದಾದಮೇಲೆ ಏನೆಲ್ಲ ನಡೀತು ನೋಡೋಣ ಬನ್ನಿ.
ಹಾಂ,
ನೆಕ್ಸ್ಟ್
ರೈಸ್ ರೆಡಿ ಇದೆ. ಏನೇ?
Chicken fry.
Chicken fry. ಇದು ಬೋಟಿ.
ಬೋಟಿ.
ಅಷ್ಟೇನಾ?
ಅದು ಮುದ್ದೆ. ಅದಪ್ಪ ನೋಡೋಕ್ಕಾಗಲ್ಲ ಬಾಕ್ಸ್.
ರಾಗಿ ಬಾಲ್.
ಅಲ್ಲಿ ಸೌತೆಕಾಯಿ ಈರುಳ್ಳಿ ಐತೆ ತಪ್ಪು.
ಈರುಳ್ಳಿ, ಸೌತೆಕಾಯಿ. ಇದೆಲ್ಲ ಮಾಡಿದ್ದು ಇವರಿಬ್ರಂತೂ ಅಲ್ಲ,
ನಾನೇ ಮಾಡಿರೋದು, ಇವರಲ್ಲ.
ಇಬ್ರು ಅಲ್ಲ, ಮಾಡಿದ್ದು ಅಮ್ಮ.
ಭಟ್ರು ಬಂದವ್ರಿಗೆ ಊಟ ಓಡಿಸೋದ್ಬಿಟ್ಟು ಸೌತೆಕಾಯಿ ತಿನ್ಕೊಂಡು ನಿಂತಿದ್ದೀರಾ.
ನೀವೇ ಫಸ್ಟ್ ತಿಂದ್ಬಿಡಿ. ಮತ್ತೆ ಮಟನ್ ಸಾಂಬಾರು, ಮಟನ್ನು, ಚಿಕನ್ನು, ಬೋಟಿ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು,
ಈರುಳ್ಳಿ ಎಣ್ಣೆ ಇದು ಹೇಳಿಲ್ಲ, ಹ್ಮ್.
ನೀರು, ಆಮೇಲೆ ಅನ್ನ ತಿನ್ನೋಣ.
ಇವಾಗ ರಾತ್ರಿಗೆ ಮತ್ತೆ ಇನ್ನೊಂದು ಆರತಿ ಮಾಡಿಕೊಂಡು ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡಿಕೊಂಡು ಬರೋದು.
ಏನ್ ಬಾವ ಇದು?
ಆರತಿ.
ಅಲ್ಲ, ಏನು ರೂಲ್ಸ್ ಏನು?
ತಮಟ.
ಎಲ್ಲಿಗೆ ಹೋಗಿ ಏನು?
ಮಾರಿ ಹಬ್ಬ.
ಮಾರಿ ಹಬ್ಬನಾ ಸರ್? ಅದು ಏನ್ ಇರಪ್ಪ, ಮಾರಮ್ಮಂಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು ಅಷ್ಟೇನಾ?
ಮಾರಮ್ಮ ಪೂಜೆ ಮಾಡಿಸ್ಕೊಂಬರೋದೀಗ ಹೋಗಿ.
ಓಕೆ, ನಡೀರಿ ಹೋಗೋಣ.
ಅವ್ನು ನೋಡು ಟಾರ್ಚ್ ಹಿಡ್ಕೊಂಡು ನಿಂತಾನೆ.
ಗೊತ್ತಾ, ಅವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅಯ್ಯೋ ಬಂದೇ ಇಲ್ಲ. ಹ್ಞೂ, ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನು ವಿಡಿಯೋ ಮಾಡಿದೀಯೇ? ವಾಲಿಬಾಲ್ ಆಡ್ತಾವ್ರೆ ಊರ್ ಜನರು, ಕಾಂಪಿಟೇಷನ್ ನಡೀತದೆ.
ಇಲ್ಲಿ ಮತ್ತೆ ಆರತಿನ ತಂದು ಪೂಜೆ ಮಾಡಿಸ್ಕೊಂಡು ಅದ್ರ ಜೊತೆ ಏನಂದರೆ ಮನೇಲಿ ಅಡುಗೆ ಮಾಡಿರ್ತೀವಲ್ಲ, ಅನ್ನ, ಮುದ್ದೆ, ಸಾಂಬಾರು, ಪಲ್ಯ ಏನು ಮಾಡಿದ್ರು ಫಸ್ಟೇ ಸ್ವಲ್ಪ ಎತ್ತಿಟ್ಬಿಟ್ಟು ಅದನ್ನೆಲ್ಲ ತಂದು ಇಲ್ಲಿ ದೇವಸ್ಥಾನದಲ್ಲಿ ಕೊಡಬೇಕು. ಆ್ಯಂಡ್ ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಏನಂದರೆ ಇಲ್ಲಿ ಊರವರೆಲ್ಲ ಸೇರಿಕೊಂಡು ಈ ಕುರಿನ ಇಲ್ಲಿ ಮತ್ತೆ ಬಲಿ ಕೊಡ್ತಾರೆ, ಒಂದು ಕುರಿನ ಬಲಿ ಕೊಡ್ತಾರೆ. ಇಲ್ಲಿ ಬಲಿ ಆಯಿತು.
ಇಲ್ಲಿ ಅದು ಬಾಡಿ ಇದೆ ಮತ್ತು ಇಲ್ಲಿ ತಲೆ ಇದೆ. ಸೊ ಇದಿಷ್ಟ ಆಗಿತ್ತು ಊರೂರ ಹಬ್ಬ.
ಚಿನ್ನು, ಮುಗೀತಲ್ಲ, ಇವಾಗೇನು ಹೋಗಿ ಬ್ಯಾಟು ಬಾಲು ರಾಗಿ ಬಾಲ್.
ರಾಗಿ ಬಾಲ್.
ನಮ್ಮ ಹೆಸರು ಶಂಕರ್ ಅಂತ ಹೇಳಿ.
ಎಲ್ಲಿಂದ ಬಂದಿದ್ದೀರಾ?
ಕರಡಿಗೆರೆಯಿಂದ.
ಯಾರ ಫ್ರೆಂಡ್ ನೀವು?
ದಿಲೀಪ್ ಫ್ರೆಂಡ್.
ನೀವು ಪಾಂಡ್ಸ್ ಪೌಂಡ್ನ ಸುಣ್ಣ ಥರ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ.
ನೀವು ಸುಣ್ಣನ ಸುಣ್ಣ ಥರನೇ ಯೂಸ್ ಮಾಡ್ತೀರಾ?
ಹೌದೌದು.
ಇವತ್ತು ಎಂತಕ್ಕೆ ಬಂದಿದ್ದೀರಾ?
ಮಾರಿ ಹಬ್ಬ.
ಯಾರಿಗೆ?
ಯಾರಿಗಲ್ಲ, ಊರಿಗೆ.
ನಿಮ್ಮ ಫ್ರೆಂಡಿಗೆ ಮಾಡೋಣ ಮಾರಿ ಹಬ್ಬನ?
ಇಲ್ಲ, ನಾವು ಕೂಡ ಹುಡುಕ್ತಾ ಇದೀವಿ ಕಂಕಣ ಭಾಗ್ಯಕ್ಕೆ. ನೋಡಿ, ನನ್ನ ಮನಸ್ಸನ್ನು ತಟ್ಟಿ ಎದೆ ಬಾಗಿಲನ್ನ ಒಳಗೆ ಬಲಗಾಲಿಟ್ಟು ನೋಡಿ, ಲಕ್ಷ್ಮಿಯಾಗಿ ಬಂದು ಶಾರದೆಯಾಗಿ ನನ್ನ ಎಲ್ಲ ಜೀವನದಲ್ಲಿ ಒಂದು ಒಳ್ಳೆ ಮಾರ್ಗಕ್ಕೆ ನಡೆಸ್ಕೊಡ್ಬೇಕು ಅಂತ ಒಂದು ಹುಡುಗಿಗೆ ನಾನು ಕಾಯ್ತಾ ಇದ್ದೀನಿ ಇವತ್ತು ಕೂಡ. ಆ ಹುಡುಗಿ ಎಲ್ಲಿದ್ರು ಕೂಡ ಬರಬೇಕು, ಬಂದು ನನ್ನ ಜೊತೆಯಾಗಿ ಬಹಳ ಸಂಗಾತಿಯಾಗಿ ಮಾಡಬೇಕು ಅಂತ ನಾನು ಎಲ್ಲರೂ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಹೆಸರು ಸಚಿನ್ ಕುಮಾರ್ ಅಂತ. ದಯವಿಟ್ಟು ಎಲ್ಲಾದ್ರೂ ಯಾವ್ದಾದ್ರು ಹೆಸರಾದ್ರೂ ಸರಿ ನಾನು ಮದುವೆ ಆಗ್ತೀನಿ. ದಯವಿಟ್ಟು ಎಲ್ಲಿದ್ರು ಬನ್ನಿ. ಎಲ್ಲಿದ್ದಾಳೋ, ಹುಟ್ಟಿದಾಳೋ, ಎಲ್ಲಿದ್ದಾಳೋ? ಹಾ?
ಕಮೆಂಟ್ ಮಾಡಿ ನಂಬರ್ ಕಳಿಸ್ತೀನಿ.
ಸಾಕು.
ನಾನು ನೋಡ್ದಾಗಿರ್ಲಿಲ್ಲ.
Hello, excuse me, bye bye.
ಇದಿಷ್ಟಾಗಿತ್ತು ಊರಬ್ಬ ಅಂದರೆ ಮಾರಿ ಹಬ್ಬದ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. If you like this video, please like, share, comment and subscribe to my YouTube channel. ಹಾಗೆ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಕೂಡ ಫಾಲೋ ಮಾಡಿಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡಿ. That's it for today, guys. Bye.